ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. Chapter wise ಸೀರೀಸ್ನ ವಿಡಿಯೋಗಳಿಗೆ ನೀವು ತೋರಿಸ್ತಿರುವಂಥ ರೆಸ್ಪಾನ್ಸ್ಗೆ thank you so much. ನಮ್ಮ ಚಾನಲ್ ಬಗ್ಗೆ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ. ಹಿಸ್ಟರಿ ವಿಷಯದ ಮೂರನೇ ಚಾಪ್ಟರ್ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿಡಿಯೋನ ಎಂಡ್ ತನಕ ನೋಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಸರ್, PDFನ ಪ್ರೊವೈಡ್ ಮಾಡಿ ಅಂತ ಕೇಳ್ತಿರೋ ತುಂಬ ಜನ. ಸೊ ಯಾರ್ಯಾರಿಗೆ PDF ಬೇಕು, ನಮ್ಮ Akshara Academy ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ, ನಿಮಗೆ PDFನ ಪ್ರೊವೈಡ್ ಮಾಡ್ತೀವಿ. ಮೌರ್ಯರು ಜಗತ್ತಿನ ಬಲಿಷ್ಠ ಸಾಮ್ರಾಜ್ಯಗಳಲ್ಲಿ ಒಬ್ಬರು. ಸೊ ಈ ಮೌರ್ಯರ ಆರಂಭಿಕ ದಿನಗಳು ಹೇಗಾಯಿತು ಅಂದರೆ ಪ್ರಾರಂಭ ಹೇಗಾಯಿತು, ಯಾರ ಸಹಾಯದಿಂದ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಿಸಿದರು ಅಂತ ನೋಡೋದಾದರೆ, ನಂದ ಮನೆತನದ ಧನನಂದನನ್ನು ಕೌಟಿಲ್ಯನ ಸಹಾಯದಿಂದ ಚಂದ್ರಗುಪ್ತ ಮೌರ್ಯ ಸೋಲಿಸಿ ಮೌರ್ಯ ವಂಶವನ್ನು ಸ್ಥಾಪನೆ ಮಾಡ್ತಾನೆ. ಭಾರತದಲ್ಲಿ ಏಳಿಗೆ ಬಂದಂತಹ ಸಾಮ್ರಾಜ್ಯಗಳಲ್ಲಿ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಮೌರ್ಯ ವಂಶವನ್ನು ಸ್ಥಾಪನೆ ಮಾಡಿದವನು ಚಂದ್ರಗುಪ್ತ ಮೌರ್ಯ. ಅವನ ರಾಜಧಾನಿ ಯಾವುದಂದರೆ ಪಾಟಲಿಪುತ್ರ. ಪಾಟಲಿಪುತ್ರವನ್ನು ನಿರ್ಮಿಸಿದವನು ಉದಯನ. ಸ್ಪೆಲ್ಲಿಂಗ್ ಸ್ವಲ್ಪ ತಪ್ಪಾಗಿದೆ, ಸಾರಿ. ಕೌಟಿಲ್ಯನ ಅರ್ಥಶಾಸ್ತ್ರ ಕೃತಿ ಮೌರ್ಯರ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ ನಮಗೆ. ಆ್ಯಂಡ್ ಕೌಟಿಲ್ಯ ಭಾರತದ ಮ್ಯಾಕವಲಿ ಅಂತ ಕರೀತಾರೆ. ಸೊ ಭಾರತದ ಮ್ಯಾಕವಲಿ ಕೌಟಿಲ್ಯ. ಇನ್ನೊಂದು ಸಲ ನೋಡೋದಾದ್ರೆ, ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಅವನ ರಾಜಧಾನಿ ಯಾವುದಾಗಿತ್ತು ಅಂದರೆ ಪಾಟಲಿಪುತ್ರ. ಪಾಟಲಿಪುತ್ರವನ್ನು ಸ್ಟಾರ್ಟಿಂಗ್ ನಿರ್ಮಾಣ ಮಾಡಿದವನು ಉದಯನ. ಕೌಟಿಲ್ಯನನ್ನು ಭಾರತದ ಮ್ಯಾಕವೆಲಿ ಅಂತ ಕರೀತಾರೆ. ಸೊ ಕೌಟಿಲ್ಯನ ಅರ್ಥಶಾಸ್ತ್ರ ಪುಸ್ತಕವನ್ನು ಮೈಸೂರಿನ ಶ್ಯಾಮಶಾಸ್ತ್ರಿಗಳು 1905ರಲ್ಲಿ ಬೆಳಕಿಗೆ ತರ್ತಾರೆ. ಮೌರ್ಯ ಸಾಮ್ರಾಜ್ಯದ ಬಗ್ಗೆ ವಿಸ್ತಾರವಾದ ಇತಿಹಾಸ ನಮಗೆ ಗೊತ್ತಾಗೋದು ಯಾವುದರಿಂದ ಅಂದರೆ ಶಾಸನಗಳ ಬಗ್ಗೆ. ಇದರ ಬಗ್ಗೆ ವಿಡಿಯೋ ಎಂಡ್ನಲ್ಲಿ ಮಾಹಿತಿ ಇದೆ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ಇವನ ಕಾಲಾವಧಿ ಕ್ರಿಸ್ತಪೂರ್ವ 320ರಿಂದ 298. ಸೊ ಈ ಅವಧಿಯವರೆಗೆ ಮೌರ್ಯ ಸಾಮ್ರಾಜ್ಯವನ್ನು ಆಳ್ತಾನೆ. ಇವನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ. ಇವನ ರಾಜಧಾನಿ ಪಾಟಲಿಪುತ್ರ. ಇವನ ಬಗ್ಗೆ ಗುಜರಾತ್ನ ಗಿರ್ನಾರ್ ಶಾಸನದಲ್ಲಿ ಇವನ ಬಗ್ಗೆ ಮಾಹಿತಿಯನ್ನು ಹೇಳಲಾಗಿದೆ. ಭದ್ರಬಾಹುವಿನೊಂದಿಗೆ ಶ್ರವಣಬೆಳಗೊಳಕ್ಕೆ ಬಂದು ತನ್ನ ಕೊನೆಯ ದಿನಗಳನ್ನು ಚಂದ್ರಗಿರಿ ಬೆಟ್ಟದಲ್ಲಿ ಕಳೀತಾನೆ ಇವನು.
ಬಿಂದುಸಾರ. ಬಿಂದುಸಾರ ಚಂದ್ರಗುಪ್ತನ ಮಗ ಮತ್ತು ಸಾಮ್ರಾಟ ಅಶೋಕನ ತಂದೆ. ಚಂದ್ರಗುಪ್ತನ ಅವಧಿಯಲ್ಲಿ ಇವನು ತಕ್ಷಶಿಲಾ ಮತ್ತು ಉಜ್ಜಯಿನಿಯ ಪ್ರಾಂತ್ಯಗಳಲ್ಲಿ ರಾಜಪ್ರತಿನಿಧಿಯಾಗಿರ್ತಾನೆ. ಇವನಿಗೆ ಅಮಿತ್ರಘಾತ ಎಂಬ ಬಿರುದಿರುತ್ತೆ. ಈಜಿಪ್ಟ್ನ ರಾಜ ಎರಡನೇ ತಾಲಾಮಿ ತನ್ನ ರಾಯಭಾರಿಯಾದ ಡಯಾನಿಸನನ್ನು ಇವನ ಆಸ್ಥಾನಕ್ಕೆ ಕಳಿಸಿರ್ತಾನೆ. ಅಶೋಕ ಚಕ್ರವರ್ತಿ. ಸೊ ಇವನ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಅಶೋಕನ ಬಗ್ಗೆ ನೀವು ಕಂಪ್ಲೀಟಾಗಿ ಓದಬೇಕು ಅಂದರೆ 10ರಿಂದ 15 ಪೇಜ್ ತನಕ ಮಾಹಿತಿ ಇದೆ. ಬಟ್ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಿಂದೆ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪಾಯಿಂಟ್ಸ್ಗಳನ್ನು ಮಾತ್ರ ಹಾಕಿದ್ದೀನಿ. ಸೊ ಇವನು ಬಿಂದುಸಾರನ ಮಗ ಮತ್ತು ಚಂದ್ರಗುಪ್ತ ಮೌರ್ಯನ ಮೊಮ್ಮಗ. 18ನೇ ವರ್ಷದಲ್ಲಿದ್ದಾಗ ಅವಂತಿಯ ರಾಜಧಾನಿ ಉಜ್ಜಯಿನಿಯ ರಾಜ್ಯಪಾಲನಾಗಿರ್ತಾನೆ ಇವನು. ಕ್ರಿಸ್ತಪೂರ್ವ 269ರಲ್ಲಿ ಸಿಂಹಾಸನವನ್ನು ಅಲಂಕಾರ ಮಾಡ್ತಾನೆ. ಇವನ ಪ್ರಧಾನಮಂತ್ರಿ ರಾಧಾಗುಪ್ತ. ಕೊನೆಯಲ್ಲಿ ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಕಳಿಂಗ ಯುದ್ಧ. ಮೌರ್ಯರ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಅಂಶ ಸಿಗೋದು ಅಂದರೆ ಕಳಿಂಗ ಯುದ್ಧ. ಸೊ ಇದು ಕ್ರಿಸ್ತಪೂರ್ವ 261ರಲ್ಲಿ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಅಂದರೆ ಒಡಿಶಾ ರಾಜ್ಯದ ದೌಲಿ ಎಂಬ ನದಿಯ ದಡದಲ್ಲಿ ನಡೆಯುತ್ತಿದ್ದು. ಆ್ಯಂಡ್ ಅಶೋಕ ಸಿಂಹಾಸನವನ್ನು ಏರಿದ 8ನೇ ವರ್ಷಕ್ಕೆ ಈ ಯುದ್ಧ ನಡೆಯುತ್ತೆ. ಕೆಲವೊಂದು ಕಡೆ ಕಳಿಂಗನ ಕಾಳಿಂಗ ಆಗಿದೆ, ಎಡಿಟ್ ಮಿಸ್ಟೇಕಿಂದ, ಸಾರಿ, ಅದನ್ನು ಕ್ಷಮಿಸಿ. ಕೆಲವು ಕಡೆ ಕಳಿಂಗದ ಅರಸ ಕಾರವೇಲ ಎಂದು ಕೂಡ ನಮೂದಾಗಿದೆ. ಅಂದರೆ ಅಶೋಕನ ಜೊತೆ ಯುದ್ಧ ಮಾಡಿದವನು ಕಳಿಂಗದ ಕಾರವೇಲ ಎಂದು ಕೂಡ ನಮೂದಾಗಿದೆ ಒಂದೊಂದು ಕಡೆ. 13ನೇ ಬಂಡೆಗಲ್ಲು ಶಾಸನ ಕಳಿಂಗ ಯುದ್ಧದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತೆ. ಒಂದೊಂದು ಕಡೆ ಕಳಿಂಗ ಅನ್ನೋದ್ರ ಬಗ್ಗೆ ಕಾಳಿಂಗ ಅಂತಾಗಿದೆ, ಎಡಿಟ್ ಮಾಡಬೇಕಾದ್ರೆ ತಪ್ಪಾಗಿದೆ, ಸಾರಿ. ಅಶೋಕನ ಕಾಲದಲ್ಲಿದ್ದ 5 ಪ್ರಾಂತ್ಯಗಳು, ಮೌರ್ಯರ 5 ಪ್ರಾಂತ್ಯಗಳು ಯಾವುದು ಅಂದರೆ ಕಳಿಂಗದ ರಾಜಧಾನಿ ತೋಸಾಲಿ, ಸಾರಿ ಅದು ಕಾಳಿಂಗ ಆಗಿದೆ. ಉತ್ತರ ಪಥದ ತಕ್ಷಶಿಲಾ, ದಕ್ಷಿಣ ಪಥದ ಸುವರ್ಣಗಿರಿ, ಸುವರ್ಣಗಿರಿ ಅಂದರೆ ಕರ್ನಾಟಕ ಅಂತ ಅರ್ಥ. ಅವಂತಿಯ ರಾಜಧಾನಿ ಉಜ್ಜಯಿನಿ ಮತ್ತು ಮಧ್ಯಪ್ರದೇಶದ ಪಾಟಲಿಪುತ್ರ. ಈ 5 ಅಶೋಕನ ಸಮಯದಲ್ಲಿ ಪ್ರಾಂತ್ಯಗಳಾಗಿರ್ತವೆ. ಅಂದರೆ ಮೌರ್ಯರ ಸಾಮ್ರಾಜ್ಯ ಇಷ್ಟು ಪ್ರಾಂತ್ಯಗಳಲ್ಲಿ ಹರಡಿರುತ್ತೆ. ಅಶೋಕನ ಶಾಸನಗಳು. ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವುದು ಶಾಸನಗಳು. ಶಾಸನಗಳ ಅಧ್ಯಯನವನ್ನು ಎಪಿಗ್ರಫಿ ಎನ್ನುವರು. ಅಶೋಕನನ್ನು ಶಾಸನಗಳ ಪಿತಾಮಹ ಅಂತ ಕರೀತಾರೆ. 1837ರಲ್ಲಿ ಮೊದಲ ಬಾರಿಗೆ ಜೇಮ್ಸ್ ಪ್ರಿನ್ಸಿಪ್ ಎಂಬ ವ್ಯಕ್ತಿ ಅಶೋಕನ ಶಾಸನಗಳನ್ನು ಓದಿ ಅರ್ಥೈಸಿಕೊಳ್ತಾನೆ. ತನ್ನ ಶಾಸನಗಳೊಂದಿಗೆ ಪ್ರಜೆಗಳೊಂದಿಗೆ ನೇರವಾಗಿ ಮಾತನಾಡಿದ ಏಕೈಕ ಅರಸ ಅಶೋಕ.
ಸೊ ಒಟ್ಟಾರೆಯಾಗಿ 14 ಶಾಸನಗಳನ್ನು ಅಶೋಕ ಕೆತ್ತಿಸ್ತಾನೆ, ಅಂದರೆ ಅಧಿಕೃತವಾಗಿ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋ 4 ಶಾಸನಗಳ ಬಗ್ಗೆ ಮಾತ್ರ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮೊದಲ ಶಾಸನ ಪ್ರಾಣಿಗಳನ್ನು ಕೊಲ್ಲಬಾರದೆಂಬುದನ್ನು ತಿಳಿಸುತ್ತೆ. ಆ್ಯಂಡ್ ಮೂರನೇ ಶಾಸನ ಯುಕ್ತರು ಮತ್ತು ರುಜುಕರು ಪ್ರತಿ 5 ವರ್ಷಕ್ಕೊಮ್ಮೆ ಸಾಮ್ರಾಜ್ಯದಲ್ಲಿ ಓಡಾಡಿ ಧರ್ಮವನ್ನು ಸಾರಬೇಕು ಅಂತ ಹೇಳುತ್ತೆ. Then ಐದನೇ ಶಾಸನ. ಐದನೇ ಶಾಸನದಲ್ಲಿ ಅಶೋಕ ಪ್ರಜೆಗಳು ತನ್ನ ಪ್ರೀತಿಯ ಮಕ್ಕಳು ಎಂದು ಹೇಳಿದ್ದಾನೆ. ಆ್ಯಂಡ್ ಇಂಪಾರ್ಟೆಂಟ್ ಶಾಸನ ಅಂದರೆ 13ನೇ ಶಾಸನ. ಇದು ಕಳಿಂಗ ಯುದ್ಧದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುತ್ತೆ. ಮೌರ್ಯರ ಆಡಳಿತ. ಸೊ ಇದರಲ್ಲಿ ಸಮಹರ್ತ ಅಂದರೆ ಕಂದಾಯ ಅಧಿಕಾರಿ ಅಂತ, ಸನ್ನಿಧಾತ ಅಂದರೆ ಖಜಾಂಜಿ ಅಂತ, ಆ್ಯಂಡ್ ಧರ್ಮಸ್ಥಯ ಅಂದರೆ ಸಿವಿಲ್ ಕೋರ್ಟ್, ಕಂಟಕ ಶೋಧನ ಅಂದರೆ ಕ್ರಿಮಿನಲ್ ಕೋರ್ಟ್. ಈ 4 ಪಾಯಿಂಟ್ಸ್ಗಳ ಮೇಲೂ ಪ್ರಶ್ನೆಗಳು ಇಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿವೆ. ಮೌರ್ಯರ ಪತನ. ಸೊ ಮೌರ್ಯರ ಆರಂಭವನ್ನು ನೀವು ನೋಡಿದ್ರಿ, ಧನನಂದನನ್ನು ಕೌಟಿಲ್ಯನ ಸಹಾಯದಿಂದ ಚಂದ್ರಗುಪ್ತ ಮೌರ್ಯ ಸೋಲಿಸಿ ಮೌರ್ಯ ವಂಶವನ್ನು ಸ್ಥಾಪನೆ ಮಾಡ್ತಾನೆ. ಸೊ ಇದರ ಪತನ ಹೇಗಾಯಿತು ಅಂದರೆ, ಮೌರ್ಯರ ಕೊನೆಯ ಅರಸ ಬೃಹದ್ರಥ, ಇವನನ್ನು ಕ್ರಿಸ್ತಪೂರ್ವ 180ರಲ್ಲಿ ಪುಷ್ಯಮಿತ್ರ ಶುಂಗ ಇವನನ್ನು ಕೊಂದು ಶುಂಗ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಸೊ ಅಲ್ಲಿಗೆ ಜಗತ್ತಿನ ಬಲಿಷ್ಠ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ ಪತನಗೊಳ್ಳುತ್ತೆ. ಸೊ ಗೈಸ್, ಯಾರಿಗಾದರೂ PDF ಬೇಕಾಗಿದ್ದರೆ ನಮ್ಮ Akshara Academy ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಅಲ್ಲಿ ಮೆಸೇಜ್ ಮಾಡಿ, ನಿಮಗೆ PDFನ ಪ್ರೊವೈಡ್ ಮಾಡ್ತೀವಿ. ಆ್ಯಂಡ್ ಈ ವಿಡಿಯೋದಲ್ಲೇ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಎಡಿಟ್ ಮಾಡಬೇಕಾದ್ರೆ ಮಿಸ್ ಆಗಿ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ ಆಗಿದೆ, ಅದಕ್ಕೆ ಸಾರಿ ಕೇಳ್ತೀನಿ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ 2 ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಮಾರ್ನಿಂಗ್ 7 ಗಂಟೆಗೆ ಕರೆಂಟ್ ಅಫೇರ್ಸ್ ವಿಡಿಯೋ ಮತ್ತು ಸಂಜೆ 7:30ಗೆ ಒಂದು ಜನರಲ್ ಟಾಪಿಕ್ ಮೇಲೆ ವಿಡಿಯೋ ಇರುತ್ತೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಆದಷ್ಟು ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮನ್ನ ಭೇಟಿ ಆಗ್ತೀನಿ. Thank you so much.